ಅಂತ ಪ್ರತಿಫಲ ನನಗೂ ಸಿಕ್ಲಿ ಅಂತ ಹೇಳಿ ಗಂಡನ ಪಾದ ತೊಳೆದ್ಬಿಟ್ಟು ಆ ಪಾದ ತೊಳೆದ ನೀರು ಕುಡ್ಕೋತಿದ್ಲಂತೆ ಆ ತಾಯಿ, ಮಾ ತಾಯಿ.
ಹೌದು. ಓ ಶಿವ, ಏಕಣ್ಣ?
ಯಾಕೆ? ಅವ್ರ ದೇವ್ರಿಗೆ ಹೋಗಿದ್ ಬಂದ್ರಲ್ಲ, ಆ ಪ್ರತಿಫಲ ನನಗೂ ಸಿಕ್ಲಿ ಅಂತ.
ಹಾ. ಹೌದು.
ಈಗಿನ ಕಾಲದವ್ರು ಏನಾರು ಮಗ ನಿಮ್ ಗಂಡ ಬಂದ ನೀರು ಕೊಡುವ ಕಾಲದ ಅಂದ್ರ ಈ ಅದ್ಗೆಟ್ ಮುದೆ ಅದೆಲ್ಲ ಇಷ್ಟಾಡ್ಕೊ ಬಂದಿದ್ದು, ಅದೇನೇನ್ ತುಳ್ಕೊ ಬಂದಿದ್ದು, ಯಾವ ನೀರು ನಾ ಮುದೆ ಕೊಡೋದು?
ಹಾ. ನಿಜ. ಹೌದು.
ಯಾವ ಮುದೆ ಕಟ್ಕೊಂಡ ತಮ್ಮಿದ್ಲು ಬರೀ ಒಡಬಾಳೆ, ಒಂದಿನ ವಡ ಬಜ್ಜಿ ಸುಡ್ನಿಲ್ಲ.
ಹಾ.
ಥೋ, ಆ ಮುದೆ ಕಾಲ್ಗೆ ಯಾಕೆ ನೀರ್ನ ಕೊಡೋದು?
ಅಯ್ಯಯ್ಯಯ್ಯೋ. ಹಾ, ನಿಜ ಕಣ್ಣ.
ಗಂಡದಿರ ಕಾಲ್ ತೊಳೆದು ಪಾದ ಪೂಜೆ ಮಾಡೋದು ಯಾವಾಗ?
ಯಾವಾಗ್ಲಣ್ಣ?
ಭೀಮ್ ನಮಾಸ ಒಂದೇ ಸಾರಿ ನೋಡಿ, ಚಂದ ಗೊತ್ತು ಕಣ.
ಓಹೋ, ಓ, ಅವ್ರು ಮಾಡಿ ಅಭ್ಯಾಸ ಕಣ್ಣ.
ಯಾಕಂದ್ರೆ
ಹಾ.
ಭಕ್ತಿಗೋಸ್ಕರ ಅಲ್ಲ ಮಾಡೋದು, ದುಡ್ಡುಗೋಸ್ಕರ.
ಮತ್ತೆ ಅಣ್ಣ? ಓಹೋ.
ಭಕ್ತಿಗೋಸ್ಕರ ಮಾಡೋದು, ದುಡ್ಡುಗೋಸ್ಕರ ಮಾಡೋದು.
ಹಾ. ಓ, ದುಡ್ಡಿಗೆ ಅಂದ್ರೆ ಹೆಂಗಣ್ಣ?
ದುಡ್ಡಿಗೆ ಹೇಗೆ ಅಂದ್ರೆ, ಈಗ ನಿನ್ನಂತೆ ಆಟೋ ಓಡಿಸ್ತಿರ್ತಿ, ಆಟೋ ಓಡಿಸ್ಕೊಂಡು ಸಂಪಾದನೆ ಮಾಡ್ಕೊ ಬಂದು ಆಗ ನಿನ್ನ ಹೆಂಡತಿ ಏನಂತಾಳೆ, ರೀ ಭೀಮ್ ನಮ್ಮ ಒಂದು ಸೀರೆ ತಗೋಬೇಕು, ಒಂದ್ 5,000 ರೂಪಾಯಿ ಕೊಡಿ ಅಂತಳ.
ಹಾ. ಹಾ. ಹೌದು. ಹಾ. ಹಾ.
ಆಗ ನೀನೇನಂತಿ, ಅಯ್ಯೋ ಕಷ್ಟ ಸುಖ ಕಷ್ಟದಲ್ಲಿ ದುಡ್ದು ಸಾಕಿ, ನನ್ನ ಮಕ್ಕಳ ಮಗಳು ಸಾಕಿ, ನನ್ನ ಹೆಂಡತಿ ಸಾಕಿ, ಇನ್ನು ನನ್ನ ಹೆಂಡತಿ ಮಕ್ಕಳಿಗಂತ ಇನ್ಯಾರಿಗೆ ನಾ ಮಾಡೋದು, ತಗೋಗ ಅಂದ್ಬಿಟ್ಟು 5,000 ಕೊಟ್ಬಿಡ್ತೀವಿ.
ಓ, ಸರಿ. ಹಾ. ಹೌದು. ಹಾ. ಸರಿ.
ಆಟೋ ಡ್ರೈವರ್ ಇವ.
ಹಾ.
ಈ ಪಕ್ಕದ ಮನೆಯವನು ಇರ್ತಾನಲ್ಲ, ಗೌರ್ಮೆಂಟ್ ಕೆಲಸ ಅವನ್ಗ, ಗಂಡನ್ಗ ಗೌರ್ಮೆಂಟ್ ಕೆಲಸ ಅಂದ್ರೆ ಅವ್ನು ಯಾವ ಸರಿ ಇಲ್ಲ ಕಣ.
ಓಹೋ. ಏನಣ್ಣ?
ಬೆಳಿಗ್ಗೆ 6 ಗಂಟೆಗೆ ಹೋಗಿ ಇದು ಹಾಕೊಳ್ಳೋದು.
ಓಹೋ.
ಇದು ಅಂದ್ರೇನು?
ಏನೋ?
ಎಣ್ಣೆ ಹಾಕೊಳ್ಳೋದು. ಯಾವ ಎಣ್ಣ?
ಯಾವ್ದಣ್ಣ?
ತಲೆಗಾಕ ಎಣ್ಣೆ ಇಲ್ಲ, ಒಟ್ಗಾಕ್ತಾರಲ್ಲ ಆ ಎಣ್ಣ.
ಮತ್ತೆ? ಓಹೋ.
ಬೆಳಗ್ಗೆ ಸಂಜೆ ಗಂಟೆ ಕುಡಿಯೋದು, ಡ್ಯೂಟಿಗೆ ಹೋಗು ಅಂತಂದ್ರೆ ಆಫ್ ಡೇ ಮಾಡ್ಬಿಟ್ಟು ಬರೋದು, ಆಫೀಸಿಂದ ರಜೆ ಹಾಕ್ಬಿಟ್ಟು ಬಂದ್ಬಿಡೋದು.
ಹಾ. ಹೌದು. ಓಹೋ.
ಈಗ ಅವ್ರಿಗೋಷ್ಟು ಸಿಕ್ಕುತ್ತಾ, ಇವನ್ಗೋಷ್ಟು ಸಿಕ್ಕುತ್ತಾ, ಅವ್ರಷ್ಟು ಇಟ್ಕೊ ಕೊಡ್ತಾರೆ.
ಹಾ. ಹೌದು.
ಇವೇನು ಮಾಡ್ದ, ಕುಡ್ದು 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 ಇವನ್ ತಮ್ಮ ದುಡ್ಡನ್ನೆಲ್ಲ ತಿಂಗಳು ಆಗೋ ಅಂದ್ರೆ ಎಲ್ಲನೂ ಖಾಲಿ ಮಾಡ್ಕೊಳ್ಳೋದು.
ಹಾ. ಓಹೋ.
ಆಗ ಆಮೇಲೆ ಮಾಡ್ತಾನ, ನಾನು ತಮ್ಮರೋದಿಲ್ಲ 2,000 ಕಣೆ, ಬೇಕೋ ಬೇಡವನೇ, ಬೇಕು ಅಂದ್ರೆ ಇಸ್ಕೋ, ಬೇಡ ಅಂದ್ರೆ ಏಯ್ ಅಂತಾನ.
ಹಾ. ಓಹೋ. ಹಾ. ಹಾ.
ಈಗ ಅವಳೇನ್ ಮಾಡ್ತಾಳೆ, ಇವನು ಕಸಬ ನೋಡಿರ್ತಾಳಲ್ಲ, ಅಯ್ಯ ಅದನ್ನ ಬಿಟ್ಬಿಟ್ರೆ ಇಲ್ಲದಾಗಾಯ್ತು ಅಂತೇಳಿ ಅದನ್ನ ಇಸ್ಕೊತಾಳೆ 2,000ನೇ.
ಹೌದು. ಓ ಪಾಪ, ಇನ್ನೇನ್ ಮಾಡ್ತೀಯ?
ಇದನ್ನು ಬಿಟ್ಬಿಟ್ರೆ ತಗೋಗ್ ಬಾರೋ ಅಂಗಡಿ ಕಟ್ಬಿಡ್ತಾನ, ಅದನ್ನ ಇಸ್ಕೊಳ್ಳಮ್ಮ ಅಂತ ಹೇಳಿ ಅದ್ 2,000 ಇಸ್ಕೊಂಡು 2,000ಕ್ಕೆ ಏನು ಬರ್ತಾ ತಕೊಂಡು ಇವಳ ಮನಸ್ಸೇನಾಯ್ತಾ ನೋಡು, ಪಕ್ಕದ ಮನೆಯಲ್ಲಿ ಅವಳ ಗಂಡ ಆಟೋ ಓಡಿಸ್ತಾನ, 5,000 ಕೊಡು ಒಂದಿಟ್ಟಿಗೆ 5,000 ಕೊಟ್ಬಿಟ್ಲು, ನನ್ನ ಗಂಡನ್ ತಿನ್ಕೊಳ್ಳಮ್ಮ, ಗೌರ್ಮೆಂಟ್ ಕೆಲ್ಸಕ್ಕೆ ಹೋಯ್ತಾನ.
ಹಾ. ಹೌದು. ಹಾ. ಹಾ. ಹೌದು. ಏನಣ್ಣ? ಹಾ. ಹೌದು. ಹಾ. ಅಯ್ಯಯ್ಯೋ.
ಗೌರ್ಮೆಂಟ್ ಕೆಲ್ಸಕ್ಕೆ ಹೋದ್ರು ಎಲ್ಲನೂ ಕುಡ್ದು ಕುಡ್ದು ಹಾಳು ಮಾಡಿ ಬರೀ 2,000 ಕೊಟ್ಟನಲ್ಲ, ಇವನು ಮಾಡ್ತೀನಿ ಅಂತೇಳಿ ಹೊಟ್ಟೆ ಒಳಗೆ ಮರ್ಮ ಸಾಧಿಸ್ಕಿದ್ಲು ಅವಳು.
ಅಯ್ಯೋ. ಹಾ ಹಾ.
ಸಾಧಿಸ್ಕಿದ್ಲಣ್ಣ, ಭೀಮ್ ನಮಾಸ ಬಂತಲ್ಲಣ್ಣ, ಏನು ಸ್ನಾನ ಮಾಡಿ ಮಾಡ್ಕೊಂಡು ಮನೆಯವರೆಲ್ಲ ಏನ ಹೋಗಿ ಹಾಕಿ ಘಮ ಘಮ ಅನ್ಬೇಕು ಮನೆಲ್ಲ ಹಾಕ್ಬಿಟ್ಟು ಆಯಮ್ಮ ಸ್ನಾನ ಮಾಡ್ಕೊಂಡು ಈ ಗಂಡು ಸ್ನಾನ ಮಾಡ್ಕೊಂಡು ರೀ ಬನ್ನಿ ಪಾದ ಪೂಜೆ ಮಾಡ್ಬೇಕು ಅಂದ.
ಬಂತು. ಹಾ. ಹಾ. ಸರಿ.
ಏನಿವೆ ಎಣ್ಣೆ ಹೊಡೆದ್ಕಂದಲ್ಲಿ ಬಳ ಬಳ ನೀರು ಬಿಟ್ಕೊಂಡದೆ ಬಂದದೆ, ಏನೇ ಕೈ ಮುಕ್ಕಂದು ಪಂಚ ಸುತ್ತಕೊಂಡದೆ, ಟವಲ್ ಹಾಕಂದದೆ, ಏನ ಮೂಡ್ಲಾಕ್ ತಿರ್ಕೊಂಡು ಆ ಎಣ್ಣೆ ಹೊಡೆದ ನಿಶ್ಚಯದಲ್ಲಿದ್ದಲ್ಲಣ್ಣ, ಏನು ಅಲಾಡ್ತಾ ನಿಂತವ್ ನಿಮ್ಮ.
ಹಾ. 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 ಓಹೋ, ಸ್ವಾಮಿಯವರು.
ಇವಳೇನು ಮಾಡಿದ್ಲು ಗೊತ್ತಣ್ಣ, ಪಾದನು ತೊಳೆದ್ಲು.
ಹಾ. ತೊಳೆದ್ಲು.
ವಿಭೂತಿ ಕುಂಕುಮನು ಇಟ್ಲು.
ಇಟ್ಲು.
ಗಂಧ ಕಡ್ಡಿನ ಪೂಜೆ ಮಾಡಿದ್ಲು.
ಓ.
ಆ ಪಾದ ಮೇಲೆ ಊನು ಮಡಗಿದ್ಲು.
ಸರಿ.
ಆ ಊನು ಎತ್ತಿ ತನ್ನ ಮಂಡ್ಯಾಗ ಮುಡ್ಕೊಂಡ್ಲು.
ಓ.
ಕೊನ ಲಾಸ್ಟ್ಲಿ ಒಳಗ ಹೊಟ್ಟೆ ಉರಿತಿತ್ತಲ್ಲ, ಪಕ್ಕದ ಮನೆಯವ 5,000 ಇಸ್ಕೊಂಡಳ ಗಂಡನ ಕೈಲಿ. ನನ್ನ ಗಂಡ 7,000 ಕೊಟ್ಟ ನಿನಗೆ ಸರಿ ಮಾಡ್ಬೇಕು ಅಂತ ಹೇಳಿದ್ದೆ. ಈ ಪಾಟಿ ಕರ್ಪೂರ ತಗದ್ದೆ, ಕಾಲ್ ಮೇಲೆ ಹಸ್ಬಿಟ್ಲು.
ಅಯ್ಯಯ್ಯಪ್ಪ.
ಕಾಲ್ ಮೇಲೆ ಯಾವಾಗ ಹಸ್ಬಿಟ್ಲಣ್ಣ, ಈ ಕರ್ಪೂರ ಮ್ಯಾಲೆ ಉರಿತಿತ್ತು ಕಾಣಿದ ಗ್ಯಾನ್ದಲ್ಲಿ ಎಣ್ಣೆ ಹಾಕಿಂದಲ್ಲ, ಆ ಗ್ಯಾನ್ದಲ್ಲಿ ಎಲ್ಲ ಉರಿದು ಕೆಳಕ್ ಬಂದು ಕಾಲು ಸುಟ್ಟೋಯ್ತಲ್ಲ. ಆಗ ಏನು ಪಂಚ ಸಹಿತ ಹತ್ಕತ್ತು ಕಣ.
ಅಯ್ಯಯ್ಯಯ್ಯಪ್ಪ.
ಪಂಚ ಗಿಂಚ ಎಲ್ಲ ಹತ್ಕತ್ತು. ಏನು ಪಂಚನು ಕಾಳ್ದಿಟ್ಟು ಬಿಟ್ಟಿದ್ದೆ. ಬಿದ್ದು ಆಟ ಪಂಚನು ಕಾಳ್ದಿಟ್ಟು ಬಿಟ್ಟಿದ್ದೆ.
ಹೌದು.
ಬಿದ್ದು ಆಟ ಹೊಡೆದು ಬಿಟ್ನ.
ನಿಜ.
ಎಲ್ಲಿಗೆ?
ಕೆಲ್ಗಣ.
ಮಾದಪ್ಪನ ಬೆಟ್ಟಗ.
ಓ, ಸರಿ.
ಇವಳಿಗೆ 7,000 ಕೊಡೋದು ಬೇಡ.
ಬೇಡ.
ಭೀಮ್ ನಮಾಸಲ್ಲಿ ಇವಳ ಕೈಲಿ ಪೂಜೆ ಮಾಡಿಸ್ಕೊಳ್ಳೋದು ಬೇಡ ಅಂತ ಹೇಳಿ.
ಸರಿ.
ವರ್ಷ ಆಯ್ತು ಅಂದ್ರೆ ಭೀಮ್ ನಮಾಸ್ಗೆ ಮಾದೇಶ್ವರನ್ ಬೆಟ್ಕೊಂಡೈತೆ ನಾವಣ್ಣ.